Hi friends, welcome back to my channel. So ಇವತ್ತು ನಾನು ನನ್ನ ವಿಡಿಯೋದಲ್ಲಿ ಸ್ವಲ್ಪ ಡಿಫ್ರೆಂಟಾಗಿರೋ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಮೀಶೋ ಪ್ರಾಡಕ್ಟಲ್ಲಿ ಒಂದು ಟಾಪ್ ತೋರಿಸ್ತಾ ಇದ್ದೀನಿ. ಸೊ ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ವಿಡಿಯೋ ನೋಡಿ ಅಂತ ಹೇಳ್ತಾ ನನ್ನ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಡೇನ ಇವತ್ತು ವಾರ್ಮ್ ವಾಟರ್ ವಿತ್ ಲೆಮನ್ನಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಡೇ ಸ್ಟಾರ್ಟ್ ಆಗೋದೇ ಇದರಿಂದ. ಎಲ್ಲ ಕೆಲಸ ಮುಗಿಸ್ಕೊಂಡೆ ಸ್ಟಾರ್ಟ್ ಆಯಿತು. ಎಲ್ಲ ಕೆಲಸ ಮುಗಿಸ್ಕೊಂಡಾದಮೇಲೆ ಇವತ್ತು ನನ್ನ ಮಗನಿಗೆ ಲಾಸ್ಟ್ ಎಕ್ಸಾಮ್ ಇತ್ತು, IT exam. ಅವನಿಗೂ ಖುಷಿ, ನಮಗೂ ಖುಷಿ. ಯಾಕಂದರೆ ಎಕ್ಸಾಮ್ ಮುಗೀತಿದ್ರೆ ಇಬ್ರಿಗೂ ಟೆನ್ಷನ್ ಫ್ರೀ ಆಗುತ್ತೆ. ಸೊ ಅವನು ಮತ್ತು ಅವನ ಫ್ರೆಂಡ್ ಭರತ್ನೂ ಬಿಟ್ಟು ಬಂದ್ವಿ. ಬಿಟ್ಟು ಬಂದಾದಮೇಲೆ ಅಲ್ಲೇ ಟೈಮ್ ಪಾಸ್ ಆಯಿತು. ತಿಂಡಿ ಎಲ್ಲ ಸ್ವಲ್ಪ ಲೈಟಾಗಿ ತಿನ್ಕೊಂಡ್ವಿ. ಅದಾದಮೇಲೆ ಇವತ್ತು ನಾನು ಸಾಂಬಾರಿಗೆ ತೊಗರಿಕಾಳು ಮತ್ತು ತರಕಾರಿಗಳನ್ನ ಹಾಕ್ಕೊಂಡು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಇಲ್ಲಿ ತೊಗರಿಕಾಳು ಹಾಕಿದ್ರೆ ತರಕಾರಿ ಹಾಕಲ್ಲ, ತರಕಾರಿ ಹಾಕಿದ್ರೆ ತೊಗರಿಕಾಳು ಹಾಕಲ್ಲ. ನಾನು ತೊಗರಿಕಾಳು, ತರಕಾರಿ ಹಾಗೆ ಬೇಳೆ ಯೂಸ್ ಮಾಡಿಕೊಂಡು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಸಾಂಬಾರು ಮಾಡ್ತಾಯಿದ್ದೀನಿ. ಹೂಕೋಸನ್ನ ನೀರು ಹಾಕಿ, ಉಪ್ಪಾಕಿ, ಅರಿಶಿನ ಹಾಕಿ ಏನು ಸ್ವಲ್ಪ ಕುದಿಯೋಕೆ ಬಿಟ್ಟಿದ್ದೀನಿ. ಅದೆಲ್ಲ ಹುಳ ಹೋಗಲಿ ಅಂದ್ಬಿಟ್ಟು, ಹುಳ ಇದ್ದರೆ ಅಂತ. ಅದಾದಮೇಲೆ ಸ್ವಲ್ಪ ಮೈಸೂರು ಬೇಳೆ, ಅದಾದಮೇಲೆ ಅವರೇ ಬೇಳೆ, ಅಂದರೆ ಅವರೆಕಾಳು, ಇದ್ಕಿದ್ದು ಅವರೆಕಾಳು ತೊಗೊಂಡಿದ್ದೀನಿ. ಇಲ್ಲಿ 3 ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಸ್ವಲ್ಪ ತೊಗರಿಕಾಳು ತೊಗೊಂಡಿದ್ದೀನಿ. ಅದಾದಮೇಲೆ ಮಸಾಲೆಗೆ ಕಾಯಿ, ಅದಾದಮೇಲೆ ಒಂದು 3 ಟೊಮೊಟೊ, ಅದಾದಮೇಲೆ ಒಂದು ಈರುಳ್ಳಿ ಹಾಕ್ಕೊತಾ ಇದ್ದೀನಿ ಮಸಾಲೆ ರುಬ್ಬಕ್ಕೆ. ಅದಾದಮೇಲೆ ಇಲ್ಲಿ ಸ್ವಲ್ಪ ಏನು ಮಾಡ್ತಾಯಿದ್ದೀನಿ, ಶುಂಠಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಶುಂಠಿ, ಸ್ವಲ್ಪ ಚಕ್ಕೆ. ಆ್ಯಕ್ಚುಲಿ ಅದು ಮಿಸ್ ಆಯಿತು ನಿಮ್ಗೆ ತೋರಿಸೋದು. ಅದಾದಮೇಲೆ ಸಾಂಬಾರು ಪೌಡರ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಸಾಂಬಾರು ಪೌಡರು 1.5 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಅಚ್ಕಾರದ ಪುಡಿ 1 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನೋಡಿ, ಈಗ ಚಕ್ಕೆ ಹಾಕ್ಕೊತಾ ಇದ್ದೀನಿ. ಚಕ್ಕೆ ಶುಂಠಿ ಎಲ್ಲ ಹಾಕ್ಕೊಂಡು ಇದನ್ನು ಏನು ಮಾಡಬೇಕು, ಗ್ರೈಂಡ್ ಮಾಡ್ಕೊಬೇಕು. ಸೊ ಗ್ರೈಂಡ್ ಆದಮೇಲೆ ಕುಕ್ಕರ್ಗೆ ಎಣ್ಣೆ ಬಿಡಬೇಕು. ಸ್ವಲ್ಪ ಎಣ್ಣೆ ಬಿಟ್ಟು ಆ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಬೇಕು. ಸಾಸಿವೆ ಸಿಡಿದ ಮೇಲೆ ಸ್ವಲ್ಪ ಕರಿಬೇವು, ಸ್ವಲ್ಪ ಕರಿಬೇವು ಆದಮೇಲೆ ಈಗ ನಾವೇನು ರುಬ್ಬಿರೋ ಮಿಶ್ರಣ ಇದೆ ಅದನ್ನು ಹಾಕ್ಕೊಂಡು ಒಂದು 5 ನಿಮಿಷ ಬಾಡಿಸ್ಕೋಬೇಕಾಗುತ್ತೆ. ಯಾಕೆಂದರೆ ಅದು ಹಸಿ ವಾಸನೆ ಹೋಗಬೇಕು, ಇಲ್ಲಿ ಎಲ್ಲ ಹಸಿ ಮಸಾಲೆ ಹಾಕಿರೋದ್ರಿಂದ. ಅದಾದಮೇಲೆ ಹೆಚ್ಚಿರೋ ತರಕಾರಿ ಅಂದರೆ ಆಲೂಗೆಡ್ಡೆ, ತೊಗರಿಕಾಳು, ಅದಾದಮೇಲೆ ಈಗ ಏನು ಬೇಳೆ ತೊಗೊಂಡಿದ್ದೆ, 2 ಥರ ಬೇಳೆ ತೊಗೊಂಡಿದ್ದು ಅದು. ಅದಾದಮೇಲೆ ಗೋಬಿ ಅಂದರೆ ಹೂಕೋಸನ್ನ ಹಾಕ್ಬಿಟ್ಟು ನೀಟಾಗಿ ನಮಗೆ ಎಷ್ಟು ಹದ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು 2 ರೌಂಡ್ ತಿರುಗಿಸ್ಬಿಟ್ಟು ಮುಚ್ಚಿಟ್ಬಿಟ್ಟು 2 ವಿಷಲ್ ಕೂಗಿಸ್ಕೊಂಡ್ಬಿಟ್ರೆ ಸಾಂಬಾರು ಚೆನ್ನಾಗಿರುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಒಂದ್ಸರಿ ಟ್ರೈ ಮಾಡಿ ನೋಡಿ, ಡಿಫ್ರೆಂಟಾಗಿದೆ. ನೋಡಿ, ನಾನು ಈಗ ಇದು ಹೂಕೋಸು ಹಾಕ್ತಾಯಿದ್ದೀನಿ. ಚೆನ್ನಾಗಿತ್ತು ಸಾಂಬಾರು, ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದಾದಮೇಲೆ ಬೇಸಿಗೆ ಸ್ಟಾರ್ಟ್ ಆಗ್ತಾಯಿದೆ. ಸೊ ಮಧ್ಯಾಹ್ನಕ್ಕೆ ನಮ್ಮ ಹಸ್ಬೆಂಡು ಕಲ್ಲಂಗಡಿ ಹಣ್ಣು ತಂದಿದ್ದು, ಕಲ್ಲಂಗಡಿ ಹಣ್ಣು ಕುಯ್ತಾ ಇದ್ದಾರೆ ತಿನ್ನೋಣ ಅಂತ. ತುಂಬ ಚೆನ್ನಾಗಿತ್ತು ಟೇಸ್ಟು. ಆ್ಯಕ್ಚುಲಿ ತುಂಬಾ ಸ್ವೀಟಾಗಿತ್ತು ಟೇಸ್ಟು, ತುಂಬಾ ಚೆನ್ನಾಗಿತ್ತು. ಕುತ್ಕೊಂಡು ಎಲ್ಲ ಖಾಲಿ ಮಾಡಿದ್ವಿ. ಅದಾದಮೇಲೆ ಇವತ್ತು ನಾನು ಮೀಶೋ ಒಂದು ಪ್ರಾಡಕ್ಟಲ್ಲಿ ಒಂದು ಮೀಶೋ ಟಾಪ್ ಬಗ್ಗೆ ಹೇಳ್ತಾ ಇದ್ದೀನಿ.
ನಾನಿವತ್ತು ಮೀಶೋ ಪ್ರಾಡಕ್ಟ್ನಲ್ಲಿ ಒಂದು ಡ್ರೆಸ್ ತೋರಿಸ್ತಾ ಇದ್ದೀನಿ. ಅಂದರೆ ಒಂದು ಟಾಪ್. ಇದು ಟಾಪ್ ಈ ರೀತಿ ಪ್ಯಾಕೇಜ್ ಆಗಿದೆ. ಸೊ ಇದು 206 ರುಪೀಸ್. ಮೀಶೋಲಿ ತರಿಸ್ಕೊಂಡಿದ್ದು 206 ರುಪೀಸ್ ಇದು. ಈ ರೀತಿ ಇದೆ. ಇದು ಆರ್ಟ್ ಸಿಲ್ಕ್. ನಾನು ಎಕ್ಸೆಲ್ ತರಿಸ್ಕೊಂಡಿದ್ದೀನಿ. ಅಂದರೆ ಸೈಜು ಸ್ವಲ್ಪ ಇದಾಗುತ್ತೆ, ದೊಡ್ಡದು ಚಿಕ್ಕದು ಬರುತ್ತೆ. ಸೊ ಅದಕ್ಕೆ ನಾನು ಎಕ್ಸೆಲ್ ತರಿಸ್ಕೊಂಡಿದ್ದೀನಿ. ಇದರಲ್ಲಿ ಎರಡು ಕಲರ್ ಆಪ್ಷನ್ ಇದೆ. ಒಂದು ಪರ್ಪಲ್ಲು, ಒಂದು ಗ್ರೀನ್ ಇದೆ. ನನಗೆ ಪರ್ಪಲ್ಲು ನಾನು ತರಿಸ್ಕೊಂಡಿದ್ದೀನಿ. ಪರ್ಪಲ್ ಕಲರು ನನಗೆ ತುಂಬ ಇಷ್ಟ ಆಯಿತು. ಆರ್ಟ್ ಸಿಲ್ಕು ಕ್ವಾಲಿಟಿ ಓಕೆ, ಚೆನ್ನಾಗಿದೆ, ಕ್ವಾಲಿಟಿದೇನು ಪ್ರಾಬ್ಲಮ್ ಇಲ್ಲ. ಸಿಂಪಲ್ ಕುರ್ತಾ, ಡೈಲಿ ವೇರ್ಗೆ ಚೆನ್ನಾಗಿದೆ. ಬಟ್ಟೆ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ಈ ರೀತಿ ಇದೆ ಬಟ್ಟೆ. ಇಲ್ಲಿ ಕ್ಯಾಮ್ರಾಗೆ ಇದು ಸ್ವಲ್ಪ ಲೈಟ್ ಕಲರ್ ಕಾಣಿಸ್ತಾ ಇದೆ, ಬಟ್ ಇದು ಲೈಟ್ ಕಲರ್ ಇಲ್ಲ, ಡಾರ್ಕ್ ಇದೆ ಕಲರ್. ಡಾರ್ಕ್ ಕಲರ್ ಇದೆ, ತುಂಬ ಚೆನ್ನಾಗಿದೆ. ನೋಡಿ, ನಾನಿಲ್ಲಿ ಎಕ್ಸೆಲ್ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ನನ್ನ ಸೈಜ್ ಬಂದು ಲಾರ್ಜು, ಬಟ್ ಇಲ್ಲಿ ಎಕ್ಸೆಲ್ ತೊಗೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ದೊಡ್ಡದಾದ್ರೂ ಸ್ಟಿಚ್ ಮಾಡಿಸ್ಕೋಬೋದು ಅಂತ. ಬಟ್ ಇಲ್ಲಿ ಸೈಜಸ್ಸು ಸ್ವಲ್ಪ ಚಿಕ್ಕ ದೊಡ್ಡ ಬರ್ತಾ ಇರುತ್ತೆ. ಮೀಶೋಲಿ ತೊಗೊಳೋದಾದರೆ ನೀವು ಒಂದು ಸೈಜು ದೊಡ್ಡದೇ ತೊಗೋಬೇಕು ನೀವು. ಸೊ ಉದ್ದ ಎಲ್ಲ ಅಂದರೆ ಇದು ಉದ್ದ ಮಂಡಿವರೆಗೂ ಬರುತ್ತೆ. ಡಾರ್ಕ್ ಪರ್ಪಲ್ ಕಲರು, ತುಂಬ ಚೆನ್ನಾಗಿದೆ ಟಾಪ್. ನೋಡಿ, ತುಂಬ ಚೆನ್ನಾಗಿದೆ ಟಾಪು. ನೆಕ್ ಈ ರೀತಿ ಕೊಟ್ಟಿದ್ದಾರೆ, ವಿ ನೆಕ್ ಇದೆ. ಸೊ ವಿ ನೆಕ್ ಕೊಟ್ಬಿಟ್ಟು ಡಿಸೈನ್ ಇಷ್ಟು ಕೊಟ್ಟಿದ್ದಾರೆ. ಮತ್ತು ತೋಳ್ಗೆ ಈ ರೀತಿ ಕೊಟ್ಟಿದ್ದಾರೆ. ಫುಲ್ ಸ್ಲೀವ್ಸ್ ಅಂದರೆ 3/4 ಸ್ಲೀವ್ಸು, ಫುಲ್ ಸ್ಲೀವ್ಸ್ ಎಲ್ಲ ಇದು 3/4 ಸ್ಲೀವ್ಸು. 3/4 ಸ್ಲೀವ್ಸ್ಗೆ ಈ ರೀತಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು. ಕ್ವಾಲಿಟಿ ಚೆನ್ನಾಗಿದೆ ಬಟ್ಟೆದು. ಆರ್ಟ್ ಸಿಲ್ಕ್ ಅಲ್ವಾ, ಕ್ವಾಲಿಟಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಆರಾಮಾಗಿ ತೊಗೋಬೋದು. ನನಗೆ 206 ರೂಪಾಯಿಗೆ ನಾನು ತರಿಸ್ಕೊಂಡಿದ್ದು. ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ಥರ ತೋರಿಸ್ತಾ ಇರುತ್ತೆ ಮೀಶೋ ಅಲ್ಲಿ, ನೀವು ನೋಡಿ ತೊಗೊಳ್ಳಿ. ಇಲ್ಲಿ ಕೆಳಗಡೆ ಯಾವುದೇ ರೀತಿ ಡಿಸೈನ್ ಕೊಟ್ಟಿಲ್ಲ, ಜಸ್ಟ್ ಹಿಂಗೆ ಪ್ಲೇನ್ ಕೊಟ್ಟಿದ್ದಾರೆ. ಬಟ್ ಕುರ್ತಾ ಮಾತ್ರ ತುಂಬ ಚೆನ್ನಾಗಿದೆ, ಸಿಂಪಲ್ ಲುಕ್ ಕೊಡುತ್ತೆ. 206 ರುಪೀಸ್ ಅಂದರೆ ನಿಮಗೆ ಫಸ್ಟೆಲ್ಲ 250 ಇತ್ತು, ನನಗೆ ಆಫರಲ್ಲಿ 206 ರುಪೀಸು, 206 ರುಪೀಸ್ಗೆ ಸಿಕ್ತು. ಸೊ ಮೀಶೋಲಿ ಬಟ್ಟೆ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ಅಂದರೆ ನಾವು ನೋಡಿ ತೊಗೋಬೇಕಷ್ಟೇ. ತುಂಬಾ ಚೆನ್ನಾಗಿದೆ, ಡಾರ್ಕ್ ಪರ್ಪಲ್ ಕಲರ್. ನೀವು ಹೋಗ್ಬಿಟ್ಟು ಚೆಕ್ ಮಾಡಿ. ನಾನು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಮಾತಾಡೋಷ್ಟಿಲ್ಲ, ತುಂಬ ಚೆನ್ನಾಗಿದೆ, ತುಂಬ ಡಾರ್ಕ್ ಇದೆ. ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ. ಸೊ ಹಾಗಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you, bye.